ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ, ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ. ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪ ಎಂದರೆ ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ಯುವ ದಾರಿಯಂತೆ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಿದ ಎಲ್ಲ ಅತಿಥಿಗಳಿಗೂ ವಂದನೆಯನ್ನು ಸಲ್ಲಿಸುತ್ತಿದ್ದೇನೆ.
ನಮ್ಮ ಹಿಂದೂ ಸಮಾಜದಲ್ಲಿ ಸಾಮಾಜಿಕ ಪರಿವರ್ತನೆ, ವ್ಯಸನ ಮುಕ್ತ ಸಮಾಜ, ಸಂಸ್ಕಾರಯುಕ್ತ ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವಲ್ಲಿ ಭಜನಾ ಮಂಡಳಿ ಮಂಡಳಿಗಳ ಪಾತ್ರ ಬಹುಮುಖ್ಯವಾದದ್ದು. ಈ ರೀತಿಯಲ್ಲಿ ಸಮಾಜಮುಖಿ ಚಟುವಟಿಕೆಗಳಿಗೆ ಇನ್ನಷ್ಟು ಶಕ್ತಿ ತುಂಬುವ ಹಿನ್ನೆಲೆಯಲ್ಲಿ ಎಳೆಯ ಮಕ್ಕಳಲ್ಲಿ, ಯುವ ಮನಸ್ಸುಗಳಲ್ಲಿ ಆಚಾರ ವಿಚಾರ ಸಂಸ್ಕಾರವನ್ನು ಬೆಳೆಸಿ ಹತಾಶೆ, ನಿರಾಶೆ, ಜಿಗುಪ್ಸೆಯನ್ನು ದೂರ ಮಾಡಿ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಮಕ್ಕಳಲ್ಲಿ ಧಾರ್ಮಿಕತೆಯ ಒಲವನ್ನು ಮೂಡಿಸುವುದೇ ಭಜನೆ. ನಮ್ಮ ಭಜನಾ ಮಂಡಳಿಯು ಗುರು ಹಿರಿಯರ ಉಪಸ್ಥಿತಿಯಲ್ಲಿ ಹಾಗೆಯೇ ಭಜನೆಯನ್ನು ಮುಂದುವರಿಸಿಕೊಂಡು ಸಾಗುತ್ತಿರುವ ನಮ್ಮ ಗುರುಗಳಾದ ಶ್ರೀಯುತ ರವೀಶ್ ಕುಮಾರ್ ಪೆರ್ಮುದೆ ಮತ್ತು ಭಜನಾ ತಂಡದ ವ್ಯವಸ್ಥಾಪಕರ ಉಪಸ್ಥಿತಿಯಲ್ಲಿ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀ ಸರಸ್ವತಿ ಭಜನಾ ಮಂದಿರ ಕುರ್ಚಿಪಲ್ಲ ಇಲ್ಲಿ ಪ್ರಾರಂಭಿಸಿದೆವು. ಮೊದಲಿಗೆ ಹದಿನೈದು ಮಕ್ಕಳಿಂದ ಪ್ರಾರಂಭಗೊಂಡ ಕುಣಿತ ಭಜನಾ ಮಂಡಳಿಯು ಇದೀಗ ನಲವತ್ತೈದು ಮಕ್ಕಳನ್ನೊಳಗೊಂಡಿರುತ್ತದೆ. ಪ್ರಥಮ ಪ್ರಪ್ರಥಮವಾಗಿ ಗೃಹ ಪ್ರವೇಶದಲ್ಲಿ ನಮ್ಮ ತಂಡವು ಕುಣಿತ ಭಜನೆಯನ್ನು ನೀಡಿರುತ್ತದೆ. ಆಗ ನಮ್ಮಲ್ಲಿ ಭಜನಾ ಸಮವಸ್ತ್ರದ ಕೊರತೆ ಇದ್ದು, ನಂತರ ನಮ್ಮ ಭಜನಾ ಮಂಡಳಿಯ ವ್ಯವಸ್ಥಾಪಕರಾದ ಶ್ರೀಯುತ ಮಾಧವ ಇವರ ಕೋರಿಕೆಯ ಮೇರೆಗೆ ಸ್ಥಳೀಯ ದಾನಿಗಳಾದ ಶ್ರೀಯುತ ನಾಗೇಶ್ ಕುಲಾಲ್, ರಾಜೇಶ್ ಜೀವಿತ, ಕರುಣಾಕರ ಸುಪ್ರೀತ, ಮಾಧವ ಗಾಯತ್ರಿ ಕುಲಾಲ್, ಮಂಜಪ್ಪ ಕುಲಾಲ್ ಇವರ ಇವರು ಸಮವಸ್ತ್ರವನ್ನು ಕೊಡುಗೆಯಾಗಿ ನೀಡಿರುತ್ತಾರೆ. ಇದರ ಅಂದಾಜು ವೆಚ್ಚ ಸುಮಾರು ನಲವತ್ತ ಮೂರು ಸಾವಿರವಾಗಿರುತ್ತದೆ.
ಸಮವಸ್ತ್ರ ವಿತರಣೆಯನ್ನು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಸಮವಸ್ತ್ರವನ್ನು ವ್ಯವಸ್ಥಾಪಕರ ಮತ್ತು ದಾನಿಗಳ ಸಮ್ಮುಖದಲ್ಲಿ ಶ್ರೀ ಸರಸ್ವತಿ ಭಜನಾ ಮಂದಿರದಲ್ಲಿ ವಿತರಣೆ ಮಾಡಲಾಯಿತು. ತರಬೇತಿ ಇರುವ ದಿನಗಳಲ್ಲಿ ಮಕ್ಕಳಿಗೆ ಉಪಹಾರದ ವ್ಯವಸ್ಥೆಯನ್ನು ವ್ಯವಸ್ಥಾಪಕರು ಮತ್ತು ದಾನಿಗಳು ನೀಡಿರುತ್ತಾರೆ. ನಮ್ಮ ಭಜನಾ ಮಂಡಳಿಯು ಗೃಹ ಪ್ರವೇಶದಲ್ಲಿ ಪಾಲ್ಗೊಂಡ ನಂತರ ಬ್ರಹ್ಮಕಲಶೋತ್ಸವ, ದುರ್ಗಾ ಪೂಜೆ, ರೋಡ್ ಶೋ ಮತ್ತು ಇತರ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡಿರುತ್ತೇವೆ. ಹಾಗೆಯೇ ದೇವಿ ದೇವಸ್ಥಾನ, ಪೊಲೀಸ್ ಲೈನ್, ಶ್ರೀ ದಕ್ಷಿಣದ ಶಿರಡಿ ಸಾಯಿ ಮಂದಿರ ಶಂಭೂರು, ಶ್ರೀ ವಿನಾಯಕ ಶಂಕರನಾರಾಯಣ ನಂದಾವರ ಹಾಗೂ ಶ್ರೀ ವೀರನಾರಾಯಣ ದೇವಸ್ಥಾನ ಕುಲಶೇಖರ ಮೊದಲಾದ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ನಮ್ಮ ತಂಡವು ರೋಡ್ ಶೋ ಮೂಲಕ ಕುಣಿತ ಭಜನೆಯನ್ನು ನೀಡಿರುತ್ತೇವೆ. ನಮ್ಮ ಕುಣಿತ ಭಜನಾ ತಂಡವು ಪ್ರಾರಂಭವಾದ ನಾಲ್ಕೇ ತಿಂಗಳಿ ತಿಂಗಳಿನಲ್ಲಿ ಪ್ರಪ್ರಥಮವಾಗಿ ಸ್ಪರ್ಧೆಯನ್ನು ಕುತ್ತಾರಿನ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಭಾಗವಹಿಸಿದ್ದು, ಹದಿನೆಂಟು ತಂಡಗಳ ಮಧ್ಯೆ ನಮ್ಮ ತಂಡವು ತೃತೀಯ ಸ್ಥಾನವನ್ನು ಪಡೆದಿರುತ್ತವೆ. ಹಾಗೆಯೇ ಕದ್ರಿಯಲ್ಲಿ ನಡೆದ ಕುಣಿತ ಭಜನಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಜನರ ಪ್ರಶಂಸೆಗೆ ಪಾತ್ರರಾಗಿದ್ದೇವೆ. ನಂತರ ಪ್ರತಿಷ್ಠಿತ ನಮ್ಮ ಕುಡ್ಲ ವಾಹಿನಿಯ ನಮ್ಮ ಕುಡ್ಲ ಸೀಸನ್ ಟೂ ಕುಣಿತ ಭಜನ ಸ್ಪರ್ಧೆಯಲ್ಲಿ ಹದಿಮೂರು ತಂಡಗಳ ಮೊದಲನೇ ಸುತ್ತಿಯಲ್ಲಿ ಅತ್ಯುತ್ತಮ ಪೈಪೋಟಿಯನ್ನು ನೀಡು ತೇರ್ಗಡೆಗೊಂಡು ಸೆಮಿಫೈನಲ್ಗೆ ಆಯ್ಕೆಗೊಂಡಿರುತ್ತೇವೆ. ಹಲವು ದಿನಗಳ ಪರಿಶ್ರಮದಿಂದ ನಮ್ಮ ತಂಡವು ಉತ್ತಮ ರೀತಿಯಲ್ಲಿ ಸ್ಪರ್ಧಿಸಿರುತ್ತೇವೆ. ನಮ್ಮ ತಂಡವು ಪ್ರಾರಂಭವಾದ ದಿನಗಳಿಂದ ಇವತ್ತಿನವರೆಗೆ ಸ್ಪರ್ಧೆ, ರೋಡ್ ಶೋ, ಬ್ರಹ್ಮಕಲಶೋತ್ಸವ ಹಾಗೆಯೇ ಕಟೀಲು, ಪೊಳಲಿ ದೇವ್ ಇನ್ನಿತರ ದೇವಸ್ಥಾನಗಳ ಕಾರ್ಯಗಳಿಗೆ ವಾಹನದ ವ್ಯವಸ್ಥೆಯನ್ನು ಮತ್ತು ಮಕ್ಕಳ ಪೂರ್ಣ ಜವಾಬ್ದಾರಿಯನ್ನು ಶ್ರೀ ಶ್ರೀಯುತ ಮಾಧವ ಗಾಯತ್ರಿ ಕುಲಾಲ್ ಇವರು ವಹಿಸಿಕೊಂಡಿರುತ್ತಾರೆ. ನಮ್ಮ ಭಜನಾ ಮಂಡಳಿಯ ತರಬೇತಿಯನ್ನು ಪ್ರತಿ ವಾರ ನಡೆಸಲು ಸ್ಥಳಾವಕಾಶ ನೀಡಿದ ಶ್ರೀ ಸರಸ್ವತಿ ವಿದ್ಯಾದಾಯಿನಿ ಭಜನಾ ಮಂಡಳಿ ಕುರ್ಚಿಪಲ್ಲ ಹಾಗೂ ನಮ್ಮ ಕುಡ್ಲ ವಾಹಿನಿಯ ಸ್ಪರ್ಧೆಯಲ್ಲಿ ತರಬೇತಿಯನ್ನು ಮಾಡಲು ಸ್ಥಳಾವಕಾಶ ಮಾಡಿಕೊಟ್ಟ ವಿವೇಕ ಜಾಗೃತ ಬಳಗ ನರಿಕೊಂಬು ಇವರಿಗೂ ನಾವು ಚಿರಋಣಿಯಾಗಿರುತ್ತೇವೆ. ನಮ್ಮ ಗುರುಗಳಾದ ಶ್ರೀಯುತ ರಮೇಶ್ ಕುಮಾರ್ ಪೆರ್ಮುದೆ ಇವರು ಬಾಲ್ಯದಿಂದಲೂ ಭಜನಾ ಆಸಕ್ತಿಯನ್ನು ಹೊಂದಿದ್ದು ಹಲವು ತಂಡಗಳನ್ನು ಕಟ್ಟಿ ಬೆಳೆಸಿದ ಹೆಗ್ಗಳಿಕೆ ಇವರದ್ದಾಗಿರುತ್ತದೆ. ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ನಮ್ಮ ಮಂಡಳಿಯ ಪರವಾಗಿ ಇವರಿಗೆ ಹೃತ್ಪೂರ್ವಕವಾಗಿ ಸನ್ಮಾನವನ್ನು ಮಾಡಿರುತ್ತೇವೆ. ನಮ್ಮ ಗುರುಗಳಾದ ಶ್ರೀಯುತ ರಮೇಶ್ ರವೀಶ್ ಕುಮಾರ್ ಪೆರ್ಮುದೆ ಅವರ ಜೊತೆ ಕೈ ಜೋಡಿ ಜೋಡಿಸಿದ ಗುರುಗಳಾದ ಮಂಜುನಾಥ ಇವರು ನಮ್ಮ ಕುಡ್ಲ ಸೀಸನ್ ಟೂ ಕುಣಿತ ಭಜನ ಸ್ಪರ್ಧೆ ಹಾಗೂ ಇನ್ನಿತರ ಸ್ಪರ್ಧೆಗೆ ಭಾಗವಹಿಸಲು ಅತ್ಯುತ್ತಮ ಪ್ರೋತ್ಸಾಹವನ್ನು ನೀಡಿರುತ್ತಾರೆ. ನಮ್ಮ ಈ ತಂಡವನ್ನು ಉನ್ನತ ಮಟ್ಟಕ್ಕೇರಿಸಿದ ಕೀರ್ತಿಯು ನಮ್ಮ ತಂಡದ ಭಜಕ ಗುರುಗಳಾದ ಶ್ರೀಯುತ ರವೀಶ್ ಕುಮಾರ್ ಪೆರ್ಮುದೆ ಇವರಿಗೆ ಸಲ್ಲುತ್ತದೆ. ವ್ಯವಸ್ಥಾಪಕರ ಮತ್ತು ಪೋಷಕರ ಸಮಾಲೋಚನೆಯಿಂದ ಪ್ರಥಮ ವಾರ್ಷಿಕೋತ್ಸವವನ್ನು ನಡೆಸಲು ತೀರ್ಮಾನಿಸಿ ಇಂದಿಗೆ ಈ ದಿನ ಸುದಿನ ಎಂಬಂತೆ ನಮ್ಮ ಶುಭ ಕಾರ್ಯಕ್ರಮವು ನಡೆಯುತ್ತಿದೆ. ವಂದನೆಗಳೊಂದಿಗೆ ಮಂಡಳಿಯ ವರದಿಯನ್ನು ಕೊನೆಗೊಳಿಸುತ್ತಿದ್ದೇನೆ. ರಾಮ್ ರಾಮ್.
ಮಂಡಳಿಯ ವಾರ್ಷಿಕ ವರದಿಯನ್ನು ವಾಚಿಸಿದ ಕುಮಾರಿ ನಿಶ್ಮಿತಾ ಇವರಿಗೆ ವಂದನೆಗಳು.